Hello friends, welcome to my channel. ಬನ್ನಿ ಫ್ರೆಂಡ್ಸ್, ನಾನು ನನ್ನ ತವರು ಮನೆಗೆ ಹೋಗಿದ್ದೆ. ಅಲ್ಲಿ ಯಾವ್ಯಾವ ರೀತಿಯ ಒಂದು ಮಾತುಕತೆ ಆಯಿತು, ಏನೇನು ತೊಗೊಂಬಂದು ಅನ್ನೋದೆಲ್ಲ ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಬನ್ನಿ, ನಾನೀಗ ನಮ್ಮ ಅಮ್ಮವ್ರ ಮನೆಗೆ ಹೋಗಿದ್ದೀನಿ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ನನ್ನ ಮಗ ಕುತ್ಕೊಂಡು TV ನೋಡ್ತಾ ಇದ್ದಾನೆ. ಇನ್ನು ನಮ್ಮಮ್ಮ ಹೂವು ಏನೋ ಕಟ್ತಾ ಇದ್ದಾರೆ. ಇನ್ನು ನಾವು ಆಲೇ ಹೋಗೋಷ್ಟರಲ್ಲಿ ಸಂಜೆ ಆಗಿತ್ತು. ಏನು ಸ್ಪೆಷಲ್ ರೆಡಿ ಮಾಡೋಕ್ಕೆ ಅಂದರೆ ಸ್ಪೆಷಲ್ ಮಾಡ್ತೀವಿ ಅಂತೇಳ್ಬಿಟ್ಟು ಮಾಡ್ತಾಯಿದ್ರು. ಇನ್ನು ನಮ್ಮಮ್ಮ ಹೂವು ಕಟ್ತಾಯಿದ್ರು. ಇನ್ನು ನನ್ನ ಅಕ್ಕನ ಮಗಳು ಬಂದ್ಬಿಟ್ಟು ಎಲ್ಲ ಐಟಮ್ಸ್ ಎಲ್ಲ ರೆಡಿ ಮಾಡ್ತಾಯಿದ್ಲು. ನನ್ನ ಮಗ ಆಟ ಸಾಮಾನೆಲ್ಲ ಸುರ್ಕೊಂಡು ಆಟ ಆಡ್ತಾ ಇದ್ದಾನೆ. ನಮ್ಮ ಅಕ್ಕನ ಮಗಳು ಚಿಕ್ಕ ಮಗಳು ಆಟ ಸಾಮಾನೆಲ್ಲ ಇದ್ದು ಎಲ್ಲನೂ ಹಾಕ್ಕೊಂಡು ಆಟ ಆಡ್ತಾ ಇದ್ದಾನೆ. ಇನ್ನು ನಮ್ಮ ಅಕ್ಕನ ಮಗಳು ಯಾವ ರೀತಿ ವಿಡಿಯೋ ಮಾಡೋದ್ನು ಅಂತ ಅವಳು ಸಹ ನೋಡ್ತಾ ಇದ್ಲು. ಇನ್ನು ಇದು ದೇವ್ರ ಮನೆ, ಒಂದೇ ಫೋಟೋ ಇಕ್ಕಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಹೊಸ್ದಾಗಿ ಕಟ್ಟಿರುವಂತಹ ಮನೆಯವ್ರದ್ದು, ತುಂಬ ಚೆನ್ನಾಗಿ ಕಟ್ಟಿಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನಾನು ಊರಿಂದ ಮಾವಿನಹಣ್ಣು ತೊಗೊಂಡೋಗಿದ್ದೆ, ಒಂದು ಟಬ್ಬಲ್ಲಿ ಹಾಕಿ ಇಟ್ಟಿದ್ದಾರೆ ಮಾವಿನಹಣ್ಣು. ಇನ್ನು ಮೇಲ್ಗಡೆ ನೋಡೋದಾದರೆ ಫಸ್ಟ್ ಫ್ಲೋರಲ್ಲಿ 2 ರೂಮ್ ಬಂದಿದೆ, ಅದ್ರ ಮೇಲೊಂದು ರೂಮು, 3 ಒಟ್ಟು 4 ರೂಮ್ ಬಂದಿದೆ. ಒಳಗಡೆಯಿಂದ ಡೂಪ್ಲೆಕ್ಸು ತುಂಬ ಚೆನ್ನಾಗಿ ಕಟ್ಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನನ್ನ ಮಗ ಅಂತೂ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ನಾನು ಮೇಲ್ಗಡೆ ಎಲ್ಲ ನೀಟಾಗಿ ಹೋಮ್ ಟೂರ್ ಮಾಡೋಣ ಅಂದ್ಕೊಂಡೆ, ಆದರೆ ಅವ್ನು ಬಿಡ್ತಾ ಇರಲಿಲ್ಲ. ಹಿಂದೆ ಹಿಂದೆಯೇ ಬಂದು ಎಳೆಯೋದು ಇದೆಲ್ಲ ಮಾಡ್ತಾ ಇದ್ದ. ಇನ್ನು ನನ್ನ ಮಗಳು ಬಾರಮ್ಮ ಮಾಡು ವಿಡಿಯೋ ಅಂತ ಹೇಳ್ತಾ ಇದ್ಲು. ಇನ್ನು ಮೇಲ್ಗಡೆ ಇದು ಫಸ್ಟ್ ಫ್ಲೋರಲ್ಲಿ 2 ರೂಮು. ಸರಿಯಾಗಿ ಮಾಡೋಕ್ಕೆ ಬಿಟ್ಟಿಲ್ಲ ಅವನು, ಹಿಂದೆಯೇ ಬರ್ತಿದ್ದ. ನಾನು ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಒಂದು ರೂಮು ಇದು ಆ ಕಡೆದೊಂದು ರೂಮು, ಮತ್ತು ಇದು ಫಸ್ಟ್ ಫ್ಲೋರಲ್ಲಿ ಹೊರಗಡೆ ಇದು ಪ್ಯಾಸೇಜು. ಇದು ನನ್ನ ಮಗ ನೀವು ನೋಡ್ತಾ ಇರ್ಬೋದು, ನಾನು ಹಿಂದೆನೇ ಬಂದಿದ್ದಾನೆ ನೋಡಿ. ನಾನು ಎಲ್ಲಿ ಹೋಗ್ತೀನೋ ಅಲ್ಲಿ ಬರ್ತಾನೆ ಇರ್ತಾನೆ. ವಿಡಿಯೋ ಮಾಡೋಕ್ಕೆ ಪಾಪು ಇತ್ತು, ಅದಕ್ಕೋಸ್ಕರ ನಾನು ಸಣ್ಣ ಪುಟ್ಟ ವಿಡಿಯೋ ಮಾಡಿದ್ದೀನಿ. ಇನ್ನು ನಮ್ಮ ಅಕ್ಕನ ಮಗಳು ಹೋಮ್ವರ್ಕ್ ಮಾಡ್ತಾಯಿದ್ಲು. ನಾನು ಅಲ್ಲಿ ನಿಂತಿದ್ದೀನಿ. ನನ್ನ ಮಗ ಬಂದು ಅವನು ಸಹ ಅವ್ರ ದೊಡ್ಡಮ್ಮನಂತೂ ಬಿಡೋದೇ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಅಕ್ಕ ಅಡುಗೆ ಮಾಡ್ತಾಯಿದ್ರು, ಏನು ಮಾಡ್ತಾಯಿದ್ದಾರೆ ಅಂತ ನೋಡ್ತಾಯಿದ್ದೆ. ಬೋಂಡ ಮಾಡೋಕ್ಕೆಲ್ಲನೂ ರೆಡಿ ಮಾಡ್ಕೊತಾಯಿದ್ರು. ಇನ್ನು ನನ್ನ ಮಗಳು ಮತ್ತು ನಮ್ಮ ಅಕ್ಕನ ಮಗಳು ಇಬ್ಬರು ಆಟ ಅಂದರೆ ಆಟ, ಯಾಕಂದರೆ ಜಾಸ್ತಿ ದಿವಸ ಆಗಿತ್ತೆಲ್ಲ ಹೋಗಿ ಇಬ್ಬರು ಆಟ ಆಡ್ತಾಯಿದ್ರು. ಇನ್ನು ಏನು ಮಾಡ್ತಾಯಿದ್ಯಾ ಅಂದ್ಬಿಟ್ಟು ಕೇಳ್ತಾಯಿದ್ದೆ. ಇನ್ನು ಬೋಂಡಕ್ಕೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಸಾಟರ್ಡೆ ಆಗಿರೋದ್ರಿಂದ ಬೇಡ, ನಾಳೆ ನಾನ್ ವೆಜ್ ಮಾಡೋಣ ಸಂಡೇ ಅಂತ ಹೇಳ್ಬಿಟ್ಟು. ಇನ್ನು ನನ್ನ ಮಗ ನೀವು ನೋಡ್ತಾ ಇರ್ಬೋದು, ನನ್ನ ಹಿಂದೆಯೇ ಬರ್ತಾ ಇದ್ದಾನೆ.
ಇಬ್ಬರೂ ಸಹ ಅಲ್ಲೇ ನನ್ನ ಹಿಂದೆಯೇ ನಿಂತಿದ್ದಾರೆ ನೋಡಿ, ಯಾವ ಥರ ಓಡಾಡ್ತಾ ಇದ್ದಾರೆ. ನನ್ನ ಹಿಂದೆಯೇ ಬರ್ತಾರೆ ಇಬ್ಬರು. ಹೋಮ್ವರ್ಕ್ ಮಾಡ್ಕೊಳ್ಳೋದು ಅಷ್ಟೇ, ಎಲ್ಲೂ ಹೋಗಲ್ಲ, ಅಲ್ಲೇ ಓಡಾಡ್ತಾನೆ ಇರ್ತಾರೆ ಇಬ್ಬರೂ. ಇನ್ನು ಬೋಂಡ ಮಾಡೋಕ್ಕೆ ಎಲ್ಲ ರೆಡಿ ಆಗಿದೆ. ಇನ್ನು ಬೋಂಡ ಕರಿತಾಯಿದ್ರು ನಮ್ಮಕ್ಕ. ತುಂಬ ಚೆನ್ನಾಗಿ ಬಂದಿತ್ತು ಬೋಂಡ ಅಂತಲೇ ಹೇಳ್ಬೋದು. ಸ್ವಲ್ಪ ಹಸಿಟ್ಟು ಕಡಿಮೆ ಹಾಕ್ಕೊಂಡಿದ್ದೆ ನಾನು. ಏನಪ್ಪ ಅಂದರೆ ಜಾಸ್ತಿ ಒಂದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟಿದ್ದೆ, ಹಸಿಟ್ಟು ಕಡಿಮೆ ಹಾಕ್ಕೊಂಡಿದ್ದೆ, ಅದರಿಂದ ಒಂದು ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡಿದ್ದೆ. ಸೊ ಆದರೂ ಚೆನ್ನಾಗಿ ಬಂದಿತ್ತು ಬೋಂಡ, ತುಂಬ ಚೆನ್ನಾಗಿದ್ದು. ಬೋಂಡ ನಾನೇ ಬಿಡ್ತಾ ಇದ್ದೀನಿ. ಆಲ್ಮೋಸ್ಟ್ ಈಗ ಬೋಂಡ ರೆಡಿ ಆಯಿತು ಅಂತಲೇ ಹೇಳ್ಬೋದು. ನಾವು ಜಾಸ್ತಿ ಫಸ್ಟೇ ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಇದೇ ಥರ ಆಗುತ್ತೆ ಸೇಮ್. ಸ್ವಲ್ಪ ಗಟ್ಟಿ ಕಲಿಸ್ಕೊಂಡ್ರೆ ಸರೋಗುತ್ತೆ. ಇನ್ನು ಸಂಡೇ ನನ್ನ ಅಕ್ಕನ ಮಗಳು ಸೊ ನಾನ್ ವೆಜ್ಜು ರೆಡಿ ಮಾಡ್ತಾ ಇದ್ದಾಳೆ ಬೆಳಗ್ಗೆ. ಸೊ ಬಿರಿಯಾನಿ ಮಾಡಿಬಿಡೋಣ, ಮಧ್ಯಾಹ್ನಕ್ಕೆ ಮಟನ್ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡಿಕೊಂಡು ಬೆಳಗ್ಗೆನೇ ಬಿರಿಯಾನಿ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಇನ್ನು ನನ್ನ ಮಗನೂ ಸಹ ಅಲ್ಲಿ ಒಳಗೆ ಹೋಗೋದು ಈಚೆಗೆ ಬರೋದು ಮಾಡ್ತಾ ಇದ್ದಾನೆ. ಇನ್ನು ನಾನು ಏನು ಫಸ್ಟಿಗೆ ಆಯಿಲ್ ಹಾಕಿ ಸ್ವಲ್ಪ ಎಣ್ಣೆ ಅದ್ರ ಜೊತೆಗೆ ಈರುಳ್ಳಿ ಹಾಕ್ಬಿಟ್ಟು ಡ್ರೈ ಮಾಡಿ ತುಂಬ ಚೆನ್ನಾಗಿ ಮಾಡ್ತಾಳೆ ಬಿರಿಯಾನಿ ಅಂತಲೇ ಹೇಳ್ಬೋದು. ಅದು ಸರಿಯಾಗಿ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳಕ್ಕೆ ನನ್ನ ಮಗ ಒಬ್ಬ ಇಲ್ಲಿ ಸೊ ಫೋನ್ ಇಟ್ಟಂಗೆಲ್ಲ ಬಂದು ಬಂದು ಫೋನ್ ಎತ್ಕೊಳ್ತಾ ಇದ್ದ, ಅದಕ್ಕೋಸ್ಕರ ಸರಿಯಾಗಿ ವಿಡಿಯೋನೂ ತೊಗೊಳಕ್ಕಾಗಿಲ್ಲ. ಬಿರಿಯಾನಿ ಅಂತೂ ತುಂಬಾ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಕಲ್ಲರ್ ವೈಸಲ್ಲೂ ಅಷ್ಟೇ, ಕಲ್ಲರು ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಬೆಳಗ್ಗೆನೇ ಭಾನುವಾರ ಸೊ ಬಿರಿಯಾನಿ ತಿಂದು. ಇನ್ನು ನನ್ನ ಮಗ ನೋಡ್ಬೋದು, ನನ್ನ ಅಕ್ಕನ ಮಗಳು ಅಡುಗೆ ಮಾಡ್ತಿದ್ರೆ ಅವಳು ಹಿಂದೆಯೇ ಇದ್ದಾನೆ, ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದಾನೆ ಏನೇನು ಮಾಡ್ತಾರೆ ಎಲ್ಲನೂ. ಇನ್ನು ನೀವು ನೋಡ್ತಾ ಇರ್ಬೋದು, TV ನೋಡ್ತಾ ಇದ್ದಾನೆ ಆಲ್ರೆಡಿ ಅವರು. ಸೊ ನಾನ್ ವೆಜ್ ಎಲ್ಲ ಒಳಗಡೆ ಮಾಡಲ್ಲ, ಎಲ್ಲನೂ ಸಹ ಮೇಲ್ಗಡೆ ಸ್ಟೋರ್ ರೂಮ್ ಇದೆ, ಅಲ್ಲಿ ಮಡಿಕೊಂಡಿದ್ದಾರೆ, ಅಲ್ಲೇ ಮಾಡ್ತಾರೆ. ಕೆಳಗಡೆ ಸೊ ಕಿಚನ್ ಇರೋದ್ರಿಂದ ಎಲ್ಲ ಐಟಮು ಮೇಲಕ್ಕೆ ತೊಗೊಂಡೋಗಿ ಮೇಲ್ಗಡೆ ಗ್ಯಾಸ್ ಸ್ಟವ್ ಇಕ್ಕೊಂಡು ಅಲ್ಲಿ ಎಲ್ಲ ನಾನ್ ವೆಜ್ ಮಾಡ್ತಾರೆ. ಮನೇಲಿ ಒಳಗಡೆ ಮಾಡಲ್ಲ. ಸೊ ಅಡುಗೆ ಮನೇಲಿ ಏನೂ ಮಾಡಲ್ಲ ನಾನ್ ವೆಜ್ಜು, ಮೇಲೆ ಮಾಡಿಬಿಟ್ಟು ಅಲ್ಲೇ ಸಹ ಊಟನೂ ಅಲ್ಲೇ ಮಾಡೋದು. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಮನೇಲಿ ಕೆಳಗಡೆ ಅಡುಗೆ ಮನೆಯೆಲ್ಲ ಕೆಲವರು ಮಾಡಲ್ಲ. ಇನ್ನು ಸಂಜೆ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹಂಗೆ ಸ್ವಲ್ಪ ಹೊತ್ತು ನೆಲಮಂಗ್ಲಕ್ಕೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟು ಸ್ವಲ್ಪ ಬಟ್ಟೆ ತೊಗೊಬೇಕಾಯಿತು ಪಾಪುಗೆ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಅವ್ರ ಜೊತೆ ಕರ್ಕೊಂಡು ಹೋದರು ನನ್ನನ್ನು. ಸೊ ನಾನು ಹೋದೆ. ಹಾಗೆ ಸೊ ಅಂಗಡಿ ಮತ್ತು ವಿಡಿಯೋ ಮಾಡೋಣ ಅಂದ್ಕೊಂಡು ನಮ್ಮ ಮಗು ಅಂತೂ ಅವನು ಯಾವುದೇ ರೀತಿಯ ವಿಡಿಯೋ ಮಾಡೋಕ್ಕೂ ಸಹ ಬಿಡಲ್ಲ. ಇನ್ನು ಭವಾನಿ ಗಾರ್ಮೆಂಟ್ಸ್ ಅಂತ ತುಂಬಾ ಚೆನ್ನಾಗಿರುತ್ತೆ. ಟಾಪ್ ಆಗಿರ್ಬೋದು, ಲೆಗ್ಗಿನ್ಸ್ ಆಗಿರ್ಬೋದು, ಒಳ್ಳೊಳ್ಳೆ ಮಕ್ಕಳು ಬಟ್ಟೆಗೆ ಸೊ ನಂಬರ್ 1 ಅಂತಲೇ ಹೇಳ್ಬೋದು. ಮಕ್ಕಳು ಬಟ್ಟೆ ಮತ್ತು ಟಾಪು ಲೆಗ್ಗಿನ್ಸು ಗಾರ್ಮೆಂಟ್ಸ್ ಇಂದ ಬರೋದ್ರಿಂದ ತುಂಬ ಚೆನ್ನಾಗಿರ್ತವೆ ತೊಗೊಳ್ಳೋದಾದರೆ. ಸೊ ಅಲ್ಲಿಗೋಗಿ, ಯಾಕಂದರೆ ಕಾಲೇಜ್ಗೆ ವೇರ್ ಮಾಡುವಂತಹ ಹುಡುಗಿರಿಗೆ ಒಳ್ಳೊಳ್ಳೆ ಟಾಪ್ಸ್, ಲೆಗ್ಗಿನ್ಸ್ ಸಿಗುತ್ತೆ ಅಲ್ಲಿ. ಇದು ಬಂದ್ಬಿಟ್ಟು ಬಸ್ ಸ್ಟ್ಯಾಂಡ್ ಡೌನು ಕೆಳಗಡೆ ಭವಾನಿ ಎಡಗಡೆ ಬಲಗಡೆಕ್ಕಿರುತ್ತೆ. ಸೊ ಭವಾನಿ ಗಾರ್ಮೆಂಟ್ಸ್ ಅಂತ ಹೇಳ್ಬಿಟ್ಟು ಒಳ್ಳೊಳ್ಳೆ ಆಫರ್ ಬಟ್ಟೆ ಹಾಕಿದ್ದಾರೆ ಹಬ್ಬಕ್ಕಂತಲೇ, ತುಂಬಾ ಚೆನ್ನಾಗಿದ್ದಾವೆ. ಸೊ ನೀವೇನಾದರೂ ಒಂದು ಸಲ ಹಬ್ಬಕ್ಕೆ ಬಟ್ಟೆ ತೊಗೊಬೇಕು ಅಂದರೆ ಸೊ ಒಂದು ಸಲ ವಿಸಿಟ್ ಕೊಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.